ಲೋಕಸಭೆಯಲ್ಲಿ ಒಂದು ಏನು ಮಾತನ್ನ ಹೇಳಿದ್ರು, ಅಂಬೇಡ್ಕರ್ ಬಗ್ಗೆ ಅವಹೇಳನವಾಗಿ ಏನ್ ಮಾತಾಡಿದ್ದಾರೆ. ಒಂದು ಸಾರಿ ಅಂಬೇಡ್ಕರ್ ಅಂತ ಅವರು ಪ್ರತಿಪಾದಿಸೋ ಬದಲು ಅವರು ದೇವರ ಹೆಸರನ್ನ ಹೇಳಿದ್ರೆ ಎಷ್ಟೋ ಜನ್ಮಗಳ ಪುಣ್ಯದ ಫಲ ಪಡ್ ಪಡಿತಾರೆ ಅಂತ ಹೇಳಿದ್ರು. ಆ ಒಂದಿದು ಈ ಒಂದು ಸಂವಿಧಾನವನ್ನು ಬರೆದಿರ್ತಕ್ಕಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನ ಶಿಲ್ಪಿ, ಅವರ ಒಂದು ಹೆಸರಿಗೆ ಅವ ಅವಮಾನ ಮಾಡಿ ಎಲ್ಲ ವರ್ಗದವರ ಭಾವನೆಗಳಿಗೆ ಧಕ್ಕೆ ತಂದಿದ್ದಾರೆ. ಇವತ್ತಿನ ದಿವಸ ಎಲ್ಲ ಈ ದಲಿತ ಸಂಘಟನೆಗಳು, ಅಲ್ಪಸಂಖ್ಯಾತರು, ರೈತ ವರ್ಗದವರು, ಕಾರ್ಮಿಕ ವರ್ಗದವರು, ವಿದ್ಯಾರ್ಥಿಗಳು ಎಲ್ಲರೂ ಸೇರಿ ಕೋಲಾರ ಬಂದನ್ನು ಇವತ್ತು ಸಂಪೂರ್ಣವಾಗಿ ಹಿಂದೆ ಎಂದೂ ನೋಡಿಲ್ಲ. ಕೋಲಾರದಲ್ಲಿ ಯಾವ್ದಾದ್ರು ಬಂದ್ ಮಾಡೋದಾದ್ರೆ ಇಷ್ಟು ವ್ಯವಸ್ಥಿತವಾಗಿ, ಇಷ್ಟು ಸುಸಜ್ಜಿತವಾಗಿ, ಇಷ್ಟು ಸಂಘಟನಾತ್ಮಕವಾಗಿ ಎಲ್ಲ ಸಂಘಟನೆಗಳು, ದಲಿತ ಸಂಘಟನೆಗಳು, ಹಿಂದುಳಿದ ವರ್ಗದ ಸಂಘಟನೆಗಳು, ಆಮೇಲೆ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಮತ್ತೆ ಮಹಿಳಾ ಮುಖಂಡರುಗಳು, ರೈತ ವರ್ಗದವರು ಎಲ್ಲರೂ ಸೇರಿ ಒಂದು ವಾರದಿಂದ ಪೂರ್ವಭಾವಿಯಾಗಿ ಸಭೆಗಳನ್ನ ಕರೆದು ಗೋಡೆ ಬರಹಗಳ ಮುಖಾಂತರ ಎಲ್ರಿಗೂ ಮನವರಿಕೆ ಮಾಡಿಕೊಟ್ಟು ಈ ಬಂದನ್ನು ಯಶಸ್ವಿಗೊಳಿಸ್ಬೇಕು ಅಂತೇಳಿ ಕರೆ ಕೊಟ್ಟಿದ್ರು. ಆ ಕರೆಯಿಂದಾಗಿ ಇವತ್ತು ಬಂದು ಸಂಪೂರ್ಣವಾಗಿ ಯಶಸ್ವಿಯಾಗೈತೆ. ನಿನ್ನೆ ರಾತ್ರಿಯಿಂದ ಹಗಲಿರುಳು ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಸಂಘಟನೆ ಮಾಡಿದ್ದಾರೆ. ಆ ಸಂಘಟನೆಯಲ್ಲಿ ಮುನಿರಾಜು ಅವರು, ಪಂಡಿತ್ ಮುನಿವೆಂಕಟಪ್ಪನವರು, ವಿಜಯ್ ಕುಮಾರ್ ಅಣ್ಣವರು, ಅಂಬರೀಶ್ ಅವರು, ಸೂಲೂರು ಆಂಜನಪ್ಪನವರು, ಆಮೇಲೆ ಗೀತಮ್ಮನವರು, ಮತ್ತೆ ಇನ್ನೂ ಹಲವಾರು ಮುಖಂಡರುಗಳು ಇಲ್ಲಿ ಆಂಜಿ ಆಂಜಿವರು, ವೇಮಗಲ್ ಆಂಜಿವರು ಎಲ್ಲರೂ ಸಂಪೂರ್ಣವಾಗಿ ಹಗಲಿರುಳು ದುಡಿದಿದ್ದಾರೆ. ಮತ್ತೆ ಎಲ್ಲ ಎಲ್ಲ ಈ ಬಂದ್ಗೆ ಸಹಕರಿಸಿರ್ತಕ್ಕಂಥ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರ್ಯಾರು ಇವತ್ತು ಭಾಗವಹಿಸಿದ್ದಾರೋ ಅವ್ರಿಗೆಲ್ರಿಗೂ ನಾನು ಕೃತಜ್ಞತೆಗಳನ್ನ ಅರ್ಪಿಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಈ ತರ ಹೇಳಿಕೆಗಳು ಏನಾದರೂ ಕೊಟ್ಟಿದ್ದೇ ಆದರೆ ಬಿಜೆಪಿ ಸರ್ಕಾರದ ಮುಖಂಡರುಗಳು ಇನ್ನೂ ಉಗ್ರವಾದ ಹೋರಾಟ ಮಾಡ್ತೀವಿ. ನಮ್ಮ ತಾಲೂಕೆಲ್ಲ, ಜಿಲ್ಲೆಯೆಲ್ಲ, ರಾಜ್ಯಾದ್ಯಂತ, ದೇಶಾದ್ಯಂತ ಇದು ಕಿಚ್ಚು ಜ್ವಾಲೆಯಾಗಿ ಹರಡಂತ ಒಂದು ಸಂಭವ ಐತೆ. ದಯವಿಟ್ಟು ಅಮಿತ್ ಶಾ ಅವರನ್ನು ಈ ಕೂಡಲೇ ಅವರು ಒಂದು ಸಚಿವ ಸ್ಥಾನದಿಂದ, ಗೃಹಮಂತ್ರಿ ಸ್ಥಾನದಿಂದ ಸನ್ಮಾನ್ಯ ನರೇಂದ್ರ ಮೋದಿಯವರು ಅವ್ರಿಗೆ ಅವ್ರನ್ನ ವಜಾ ಮಾಡಬೇಕು ಅಂತೇಳಿ ತಾವು ಈ ಬಂದ್ ಮೂಲಕ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ರಾಜೀನಾಮೆ ಸ್ವೀಕರಿಸ ನಮ್ಮ ಹೆಸರು ಸರ್.
ಜೈ ಭೀಮ್, ಜೈ ಸಂವಿಧಾನ್.
ಸುಮಾರು ಹದಿನೈದು ದಿವಸ ಸಭೆ ಮಾಡಿಕೊಂಡು ಪ್ರತಿ ಎಲ್ಲ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು ಹಾಗೂ ದಲಿತ ಸಂಘಟನೆಗಳು, ಎಲ್ಲ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷತೆ ವಹಿಸಿ, ನಮ್ಮ ಮುನ್ರಾಜನವರ ಅಧ್ಯಕ್ಷತೆಯಲ್ಲಿ ವಹಿಸಿ ಇವತ್ತೇನು ಬಂದು ಬೆಳಗ್ಗೆಯಿಂದ ಬೆಳಗ್ಗೆ ಆರು ಗಂಟೆಯಿಂದ ಇವಾಗವರೆಗೂ ಸಂಪೂರ್ಣವಾಗಿ ಸಂಜೆ ಆರು ಗಂಟೆವರೆಗೂ ಸಂಪೂರ್ಣವಾಗಿ ಯಶಸ್ವಿ ಆಗಲು ಕಾರಣಕರ್ತರಾದ ಎಲ್ಲ ಸಮುದಾಯದ ಮುಖಂಡರು, ಮುಂಚೂಣಿ ಮುಖಂಡರುಗಳಿಗೂ ಹಾಗೂ ಎಲ್ಲ ದಂಗ ಮುಸಲ್ಮಾನ್ ಬಾಂಧವರಿಗೂ, ಎಲ್ಲ ನಮ್ಮ ಮುಖ್ಯವಾಗಿ ರೈತ ಸಂಘದ ಎಲ್ಲ ಮುಖಂಡರ ಮುಖಂಡರಿಗೂ ಮತ್ತೆ ಕಾರ್ಮಿಕ ವರ್ಗದವರಿಗೂ, ಎಲ್ಲ ಮಹಿಳಾ ಶಕ್ತಿ ವರ್ಗದವರಿಗೂ ಹಾಗೂ ಎಲ್ಲ ಆ, ದಲಿತ ಪರ ಸಂಘಟನೆಗಳಿಗೂ ಮ- ಎಲ್ರಿಗೂ ಇವತ್ತಿನ ದಿವಸ ಧನ್ಯವಾದಗಳು ತಿಳಿಸ್ತಾ, ಹಾಗೆ ಇವತ್ತೇನು ಅಮಿತ್ ಶಾ ಅವರು ಲೋಕಸಭೆಯಲ್ಲಿ ಏನು ಅಂಬೇಡ್ಕರ್ ಬಗ್ಗೆ ಅವಹೇಳನ ಕಾರ್ಯ ಮಾತಾಡಿದಾರೋ ಅದನ್ನು ವಿರೋಧ ವಿರೋಧಿಸಿ ಇವತ್ತೆಲ್ಲರೂ ಕೈ ಜೋಡಿಸಿದ್ದಾರೆ. ಇವತ್ತು ಬಹುದಿನವಾಗಿ ಬಂದು ಯಶಸ್ವಿ ಆಗಿದೆ ಅಂದ್ರೆ ತುಂಬಾ ಸಂತೋಷ ಆಗ್ತದೆ. ಅದೇ ರೀತಿ ಎಲ್ಲಾ ಸಹಕಾರ ಮಾಡಿದಂತ ಎಲ್ಲರೂ ಈ ಸಂದರ್ಭದಲ್ಲಿ ಧನ್ಯವಾದ ಸಲ್ಲಿಸ, ಮತ್ತೆ ಇದೇ ರೀತಿ ಅಮಿತ್ ಶಾ ಅವ್ರ ನಡೆ ಮತ್ತು ನುಡಿ ಮುಂದುವರಿಕೆ ಆಗಿದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲ ಪಕ್ಷಾತೀತವಾಗಿ ಎಲ್ಲಾ ಜನಾಂಗದ ಒಗ್ಗೂಡಿಸ್ಕೊಂಡು ನಾವು ಹೋರಾಟ ಮಾಡಿ ಸಂದರ್ಭ ಹೇಳ್ತಾ, ಇಲ್ಲಿ ಭಾಗವಹಿಸಿದ್ರು ಎಲ್ರಿಗೂ ಆ, ಸಂಪೂರ್ಣವಾಗಿ ನನ್ನ ಕೃತಜ್ಞತೆ ಎಲ್ಲ ಮುಖ. ಜೈ ಭೀಮ್, ಜೈ ಜೈ ಭೀಮ್, ಜೈ ಅಂಬೇಡ್ಕರ್, ಜೈ ಭೀಮ್, ಜೈ ಸಂವಿಧಾನ.